ಓಂ ಶಾಂತಿ. ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬದುಕಿದ್ದು ಈ ದುಃಖಧಾಮಕ್ಕೆ ವಿಚ್ಛೇದನ ಕೊಡಿ, ಏಕೆಂದರೆ ನೀವು ಸುಖಧಾಮಕ್ಕೆ ಹೋಗಬೇಕು. ಬದುಕಿದ್ದು ಈ ದುಃಖಧಾಮಕ್ಕೆ ವಿಚ್ಛೇದನ ಕೊಡಿ, ಏಕೆಂದರೆ ನೀವು ಸುಖಧಾಮಕ್ಕೆ ಹೋಗಬೇಕು. ಪ್ರಶ್ನೆ: ತಂದೆ ಮಕ್ಕಳಿಗೆ ಯಾವ ಒಂದು ಚಿಕ್ಕ ಶ್ರಮ ಕೊಡುತ್ತಾರೆ? ತಂದೆ ಮಕ್ಕಳಿಗೆ ಯಾವ ಒಂದು ಚಿಕ್ಕ ಶ್ರಮ ಕೊಡುತ್ತಾರೆ? ಉತ್ತರ: ಬಾಬಾ ಹೇಳುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ನಿಮಗೆ ಇದೇ ಸ್ವಲ್ಪ ಶ್ರಮ ಕೊಡುತ್ತೇನೆ. ನೀವು ಸಂಪೂರ್ಣ ಪಾವನರಾಗಬೇಕು. ಪತಿತರಿಂದ ಪಾವನ ಅಂದರೆ ಪಾರಸಾಗಬೇಕು. ಪಾರಸಾಗುವವರು ಕಲ್ಲಾಗಲು ಸಾಧ್ಯವಿಲ್ಲ. ನೀವು ಮಕ್ಕಳು ಈಗ ಸುಂದರ ಹೂವಾಗಿ, ಆಗ ತಂದೆ ನಿಮ್ಮನ್ನು ನಯನಗಳಲ್ಲಿ ಕೂರಿಸಿಕೊಂಡು ಜೊತೆ ಕರೆದೊಯ್ಯುತ್ತಾರೆ.
ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಇದನ್ನಂತೂ ಮಕ್ಕಳು ಖಂಡಿತ ತಿಳಿಯುತ್ತಾರೆ, ನಾವು ಬ್ರಾಹ್ಮಣರೇ ದೇವತೆ ಆಗುತ್ತೇವೆ. ಈ ನಿಶ್ಚಯ ಪರಿಪಕ್ವ ಇದೆ ಅಲ್ಲವೇ? ಶಿಕ್ಷಕರು ಯಾರಿಗೆ ಓದಿಸುತ್ತಾರೆ, ಖಂಡಿತ ತನ್ನ ಸಮಾನ ಮಾಡಿಬಿಡುತ್ತಾರೆ. ಇದಂತೂ ನಿಶ್ಚಯದ ಮಾತಾಗಿದೆ. ಕಲ್ಪಕಲ್ಪ ತಂದೆ ಬಂದು ತಿಳಿಸುತ್ತಾರೆ, ನಾನು ನರಕವಾಸಿಯರನ್ನು ಸ್ವರ್ಗವಾಸಿಯರನ್ನಾಗಿ ಮಾಡುತ್ತೇನೆ. ಇಡೀ ಜಗತ್ತನ್ನು ಈ ರೀತಿ ಮಾಡುವಂಥವರು ಯಾರಾದರೂ ಇರಬೇಕಲ್ಲವೇ? ತಂದೆ ಸ್ವರ್ಗವಾಸಿಯನ್ನಾಗಿ ಮಾಡುತ್ತಾರೆ, ರಾವಣ ನರಕವಾಸಿಯನ್ನಾಗಿ ಮಾಡುತ್ತಾನೆ. ಈ ಸಮಯ ರಾವಣ ರಾಜ್ಯ ಇದೆ, ಸತ್ಯುಗದಲ್ಲಿ ರಾಮರಾಜ್ಯ ಇದೆ. ರಾಮರಾಜ್ಯದ ಸ್ಥಾಪನೆ ಮಾಡುವವರು ಇದ್ದಾರೆ. ಅಂದ ಮೇಲೆ ಖಂಡಿತ ರಾವಣ ರಾಜ್ಯದ ಸ್ಥಾಪನೆ ಮಾಡುವವರು ಇರಬೇಕು. ಭಗವಂತನಿಗೆ ರಾಮ ಎನ್ನುತ್ತಾರೆ. ಭಗವಂತನು ಸಹ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಜ್ಞಾನವಂತೂ ಬಹಳ ಸಹಜ ಆಗಿದೆ, ಏನು ದೊಡ್ಡ ವಿಚಾರ ಅಲ್ಲ. ಆದರೆ ಕಲ್ಲು ಬುದ್ಧಿಯವರು ಯಾವ ರೀತಿ ಇದ್ದಾರೆಂದರೆ ಚಿನ್ನದ ಬುದ್ಧಿ ಆಗುವುದೇ ಅಸಂಭವ ಎಂದು ತಿಳಿಯುತ್ತಾರೆ. ನರಕವಾಸಿಯಿಂದ ಸ್ವರ್ಗವಾಸಿ ಆಗುವುದರಲ್ಲಿ ಬಹಳ ಶ್ರಮ ಹಿಡಿಸುತ್ತದೆ, ಏಕೆಂದರೆ ಮಾಯೆಯ ಪ್ರಭಾವ ಇದೆ. ಎಷ್ಟೊಂದು ದೊಡ್ಡ ದೊಡ್ಡ ಐವತ್ತು ಅಂತಸ್ತಿನ ನೂರು ಅಂತಸ್ತಿನ ಕಟ್ಟಡಗಳನ್ನು ಕಟ್ಟುತ್ತಾರೆ. ಸ್ವರ್ಗದಲ್ಲಿ ಏನು ಇಷ್ಟೊಂದು ಅಂತಸ್ತು ಇರುವುದಿಲ್ಲ. ಇತ್ತೀಚೆಗೆ ಇಲ್ಲಿಯೇ ಮಾಡುತ್ತಿರುತ್ತಾರೆ. ನೀವು ತಿಳಿಯುತ್ತೀರಿ, ಹೇಗೆ ಇಲ್ಲಿ ಮನೆಯನ್ನು ಕಟ್ಟುತ್ತಾರೆ ಹಾಗೆ ಸತ್ಯುಗದಲ್ಲಿ ಅಂತಹ ಮನೆ ಇರುವುದಿಲ್ಲ. ತಂದೆ ಸ್ವಯಂ ತಿಳಿಸುತ್ತಾರೆ, ಇಷ್ಟು ಚಿಕ್ಕದಾದ ವೃಕ್ಷ ಇಡೀ ವಿಶ್ವದಲ್ಲಿ ಇರುತ್ತದೆ. ಅಂದ ಮೇಲೆ ಅಲ್ಲಿ ಅಂತಸ್ತು ಇತ್ಯಾದಿಯನ್ನು ಮಾಡುವ ಅವಶ್ಯಕತೆಯೇ ಇಲ್ಲ.
ಸಾಕಷ್ಟು ಜಮೀನು ಇರುತ್ತದೆ. ಇಲ್ಲಂತೂ ಜಮೀನು ಇಲ್ಲ. ಆದ್ದರಿಂದ ಜಮೀನಿನ ಬೆಲೆ ಎಷ್ಟೊಂದು ಹೆಚ್ಚಾಗಿ ಹೋಗಿದೆ. ಅಲ್ಲಂತೂ ಜಮೀನಿನ ಅಭಾವ ಇರುವುದಿಲ್ಲ. ಮುನಿಸಿಪಾಲ್ಟಿಯ ಟ್ಯಾಕ್ಸ್ ಇತ್ಯಾದಿಯನ್ನು ತುಂಬುವ ಹಾಗೂ ಇಲ್ಲ. ಯಾರಿಗೆ ಎಷ್ಟು ಜಮೀನು ಬೇಕೋ ತೆಗೆದುಕೊಳ್ಳಬಹುದು. ಕೇವಲ ಒಬ್ಬ ತಂದೆಯ ಈ ಜ್ಞಾನದಿಂದ ಅಲ್ಲಿ ನಿಮಗೆ ಎಲ್ಲ ಸುಖ ಸಿಗುತ್ತದೆ. ಮನುಷ್ಯ ನೂರು ಅಂತಸ್ತು ಇತ್ಯಾದಿ ಏನು ಕಟ್ಟುತ್ತಾನೆ, ಅದರಲ್ಲಿ ಹಣ ಇತ್ಯಾದಿಯನ್ನಂತೂ ಉಪಯೋಗಿಸುತ್ತಾನಲ್ಲವೇ? ಅಲ್ಲಿ ಹಣ ಇತ್ಯಾದಿಯನ್ನು ಉಪಯೋಗಿಸುವುದೇ ಇಲ್ಲ. ಅಪಾರ ಧನ ಇರುತ್ತದೆ. ಹಣಕ್ಕೆ ಬೆಲೆ ಇಲ್ಲ. ಸಾಕಷ್ಟು ಹಣ ಇದ್ದರೆ ಏನು ಮಾಡುತ್ತಾರೆ? ಚಿನ್ನ, ವಜ್ರ, ಮುತ್ತುಗಳ ಮಹಲ್ ಇತ್ಯಾದಿಯನ್ನು ಮಾಡಿಬಿಡುತ್ತಾರೆ. ಈಗ ನೀವು ಮಕ್ಕಳಿಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ. ತಿಳುವಳಿಕೆ ಹಾಗೂ ತಿಳುವಳಿಕೆ ಹೀನತೆಯದ್ದೇ ಮಾತಾಗಿದೆ. ಸತೋಬುದ್ಧಿ ಹಾಗೂ ತಮೋಬುದ್ಧಿ. ಸತೋಪ್ರಧಾನ ಸ್ವರ್ಗದ ಮಾಲೀಕ, ತಮೋಗುಣಿ ಬುದ್ಧಿ ನರಕದ ಮಾಲೀಕ. ಇದಂತೂ ಸ್ವರ್ಗ ಅಲ್ಲ, ಇದು ರೌರವ ನರಕ ಆಗಿದೆ. ಬಹಳ ದುಃಖಿಯಾಗಿದ್ದಾರೆ. ಆದ್ದರಿಂದ ಭಗವಂತನನ್ನು ಕೂಗುತ್ತಾರೆ, ನಂತರ ಮರೆತು ಹೋಗುತ್ತಾರೆ. ಎಷ್ಟೊಂದು ತಲೆ ಚಚ್ಚಿಕೊಳ್ಳುತ್ತಾರೆ, ಸಮ್ಮೇಳನ ಇತ್ಯಾದಿಯನ್ನು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಏಕತೆ ಆಗಬೇಕು. ಆದರೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಇವರು ಪರಸ್ಪರದಲ್ಲಿ ಒಟ್ಟು ಸೇರಲು ಸಾಧ್ಯವಿಲ್ಲ. ಈ ಪೂರ್ಣ ವೃಕ್ಷ ನಿಸ್ಸಾರ ಸ್ಥಿತಿಯಾಗಿದೆ. ನಂತರ ಹೊಸದು ಆಗುತ್ತದೆ. ಕಲಿಯುಗದಿಂದ ಸತ್ಯುಗ ಹೇಗೆ ಆಗುತ್ತದೆ ಎಂದು ನೀವು ತಿಳಿದಿದ್ದೀರಿ. ಈ ಜ್ಞಾನವನ್ನು ತಂದೆ ನಿಮಗೆ ಈಗಲೇ ತಿಳಿಸುತ್ತಾರೆ. ಸತ್ಯಯುಗವಾಸಿಗಳೇ ನಂತರ ಕಲಿಯುಗವಾಸಿ ಆಗುತ್ತಾರೆ. ನಂತರ ನೀವು ಸಂಗಮವಾಸಿಯಾಗಿ ಸತ್ಯುಗವಾಸಿ ಆಗುತ್ತೀರಿ. ಇಷ್ಟೆಲ್ಲ ಮಂದಿ ಸ್ವರ್ಗಕ್ಕೆ ಹೋಗುತ್ತಾರೆಯೇ ಎಂದು ಕೇಳುತ್ತಾರೆ. ಇಲ್ಲ, ಯಾರು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾರೆ ಅವರೇ ಸ್ವರ್ಗಕ್ಕೆ ಹೋಗುತ್ತಾರೆ. ಉಳಿದವರೆಲ್ಲ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ದುಃಖಧಾಮವಂತೂ ಇರುವುದೇ ಇಲ್ಲ. ಅಂದ ಮೇಲೆ ಈ ದುಃಖಧಾಮಕ್ಕೆ ಬದುಕಿದ್ದೇ ವಿಚ್ಛೇದನ ಕೊಟ್ಟು ಬಿಡಬೇಕು. ಹೇಗೆ ನೀವು ವಿಚ್ಛೇದನ ಕೊಡಲು ಸಾಧ್ಯವಿದೆ ಎಂದು ತಂದೆ ಯುಕ್ತಿಯನ್ನಂತೂ ತಿಳಿಸುತ್ತಾರೆ. ಈ ಇಡೀ ಸೃಷ್ಟಿಯ ಮೇಲೆ ದೇವತೆಗಳ ರಾಜ್ಯ ಇತ್ತು. ಪುನಃ ಈಗ ತಂದೆ ಸ್ಥಾಪನೆ ಮಾಡಲು ಬರುತ್ತಾರೆ. ನಾವು ಆ ತಂದೆಯಿಂದ ವಿಶ್ವದ ರಾಜ್ಯವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಡ್ರಾಮಾದ ಯೋಜನೆಗನುಸಾರವಾಗಿ ಖಂಡಿತ ಪರಿವರ್ತನೆ ಆಗಬೇಕಿದೆ. ಇದು ಹಳೆಯ ಜಗತ್ತಾಗಿದೆ. ಇದಕ್ಕೆ ಸತ್ಯುಗ ಎಂದು ಹೇಗೆ ಹೇಳುವುದು? ಆದರೆ ಸತ್ಯುಗ ಏನಾಗಿರುತ್ತದೆ ಇದನ್ನು ಮನುಷ್ಯ ಸ್ವಲ್ಪವೂ ತಿಳಿದಿಲ್ಲ.
ಬಾಬಾರವರು ತಿಳಿಸಿದ್ದಾರೆ, ಈ ಜ್ಞಾನಕ್ಕಾಗಿ ಯಾರೆಲ್ಲ ಬಹಳ ಭಕ್ತಿ ಮಾಡಿದ್ದಾರೆ ಅವರು ಯೋಗ್ಯರಾಗಿದ್ದಾರೆ. ಅವರುಗಳಿಗೆಯೇ ತಿಳಿಸಿಕೊಡಬೇಕು. ಉಳಿದಂತೆ ಯಾರು ಈ ಕುಲದವರಾಗಿರುವುದಿಲ್ಲವೋ ಅವರು ತಿಳಿದುಕೊಳ್ಳುವುದಿಲ್ಲ. ಅಂದ ಮೇಲೆ ಹಾಗೆಯೇ ಸಮಯವನ್ನೇಕೆ ವ್ಯರ್ಥ ಮಾಡಬೇಕು? ನಮ್ಮ ಮನೆತನದವರಲ್ಲವೇ ಅಲ್ಲ ಅಂದರೆ ಏನನ್ನೂ ಒಪ್ಪಿಕೊಳ್ಳುವುದಿಲ್ಲ. ಆತ್ಮ ಏನು, ಪರಮಾತ್ಮ ಏನು, ಇದನ್ನು ನಾನು ತಿಳಿದುಕೊಳ್ಳಲು ಬಯಸುವುದೇ ಇಲ್ಲ ಎಂದು ಹೇಳಿಬಿಡುತ್ತಾರೆ. ಅಂದ ಮೇಲೆ ಅಂಥವರ ಜೊತೆ ಶ್ರಮವನ್ನೇಕೆ ಪಡಬೇಕು? ಮೇಲೆ ಬರೆದಿದೆ, ಭಗವಾನ್ ವಾಚ, ನಾನು ಕಲ್ಪಕಲ್ಪ ಪುರುಷೋತ್ತಮ ಸಂಗಮಯುಗದಲ್ಲಿ ಹಾಗೂ ಸಾಧಾರಣ ತನುವಿನಲ್ಲಿ ಬರುತ್ತೇನೆ ಎಂದು ಬಾಬಾರವರು ತಿಳಿಸಿದ್ದಾರೆ. ಯಾರು ತನ್ನ ಜನ್ಮಗಳನ್ನು ತಿಳಿದಿಲ್ಲ, ನಾನು ತಿಳಿಸುತ್ತೇನೆ. ಪೂರ್ಣ ಐದು ಸಾವಿರ ವರ್ಷದ ಪಾತ್ರ ಹೇಗೆ ನಡೆಯುತ್ತದೆ ನಾನು ಹೇಳಿಬಿಡುತ್ತೇನೆ. ಯಾರು ಮೊದಲ ನಂಬರ್ನಲ್ಲಿ ಬಂದಿದ್ದಾರೆ ಅವರದ್ದೇ ಪಾತ್ರ ಇರಬೇಕಲ್ಲವೇ? ಫಸ್ಟ್ ಪ್ರಿನ್ಸ್ ಆಫ್ ಸತ್ಯುಗ ಎಂದು ಶ್ರೀಕೃಷ್ಣನ ಮಹಿಮೆಯನ್ನು ಸಹ ಹಾಡುತ್ತಾರೆ. ಅವರೇ ನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಏನಾಗುತ್ತಾರೆ? First beggar, beggar to prince, ನಂತರ prince to beggar. Prince to beggar ಹೇಗೆ ಆಗುತ್ತಾರೆಂದು ನೀವು ತಿಳಿಯುತ್ತೀರಿ. ನಂತರ ತಂದೆ ಬಂದು ಕವಡೆಯಿಂದ ವಜ್ರದಂತೆ ಮಾಡುತ್ತಾರೆ. ಯಾರು ವಜ್ರದಂತಿದ್ದಾರೆ ಅವರೇ ಕವಡೆಯಂತೆ ಆಗುತ್ತಾರೆ. ಪುನರ್ಜನ್ಮವನ್ನಂತೂ ತೆಗೆದುಕೊಳ್ಳುತ್ತಾರಲ್ಲವೇ? ಎಲ್ಲರಿಗಿಂತ ಹೆಚ್ಚಿನ ಜನ್ಮವನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಇದನ್ನು ನೀವು ತಿಳಿಯುತ್ತೀರಿ. ಮೊಟ್ಟ ಮೊದಲಂತೂ ಶ್ರೀಕೃಷ್ಣನದ್ದೇ ಒಪ್ಪಿಕೊಳ್ಳುತ್ತಾರೆ. ಅವರ ರಾಜಧಾನಿ ಇದೆ. ಬಹಳ ಜನ್ಮ ಸಹ ಅವರದ್ದೇ ಆಗಿರುತ್ತದೆ. ಇದಂತೂ ಬಹಳ ಸಹಜ ವಿಚಾರ ಆಗಿದೆ. ಆದರೆ ಮನುಷ್ಯ ಈ ವಿಚಾರಗಳ ಮೇಲೆ ಗಮನ ನೀಡುವುದಿಲ್ಲ. ತಂದೆ ತಿಳಿಸುತ್ತಾರೆ ಅಂದ ಮೇಲೆ ಆಶ್ಚರ್ಯಪಡುತ್ತಾರೆ. ತಂದೆ ನಿಖರವಾಗಿ ತಿಳಿಸುತ್ತಾರೆ, first so last. First hero ಅಂತಿದ್ದಾರೆ, ಲಾಸ್ಟ್ ಕವಡೆ ಅಂತಿದ್ದಾರೆ. ನಂತರ ಹೀರೋ ಅಂತೆ ಆಗಬೇಕು, ಪಾವನರಾಗಬೇಕು. ಇದರಲ್ಲಿ ತೊಂದರೆ ಏನಿದೆ? ಪಾರಲೌಕಿಕ ತಂದೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಕಾಮ ಮಹಾಶತ್ರು ಆಗಿದೆ. ನೀವು ಯಾವುದರಿಂದ ಪತಿತರಾದಿರಿ? ವಿಕಾರದಲ್ಲಿ ಹೋಗುವುದರಿಂದ. ಆದ್ದರಿಂದ ಹೇ ಪತಿತ ಪಾವನ ಬಾ ಎಂದು ಕೂಗುತ್ತಾರೆ. ಏಕೆಂದರೆ ತಂದೆಯಂತೂ ಎವರ್ ಪಾರಸ್ ಬುದ್ಧಿಯಾಗಿದ್ದಾರೆ. ಅವರು ಎಂದಿಗೂ ಕಲ್ಲು ಬುದ್ಧಿ ಆಗುವುದಿಲ್ಲ. ಕನೆಕ್ಷನ್ನೇ ಅವರದ್ದು ಹಾಗೂ ಮೊದಲ ನಂಬರ್ ಜನ್ಮ ತೆಗೆದುಕೊಳ್ಳುವರದ್ದಾಯಿತು. ದೇವತೆಗಳಂತೂ ಬಹಳ ಇರುತ್ತಾರೆ, ಆದರೆ ಮನುಷ್ಯ ಏನನ್ನೂ ತಿಳಿದುಕೊಳ್ಳುವುದಿಲ್ಲ.
ಕ್ರಿಶ್ಚಿಯನ್ ಜನರು ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷದ ಮೊದಲು ಸ್ವರ್ಗ ಇತ್ತು. ಅವರು ಎಷ್ಟೇ ಆದರೂ ಕೊನೆಗೆ ಬಂದಿದ್ದಾರಲ್ಲವೇ? ಆದ್ದರಿಂದ ಅವರಿಗೆ ತಾಕತ್ತು ಇದೆ. ಅವರಿಂದಲೇ ಎಲ್ಲವನ್ನು ಕಲಿಯುತ್ತಾ ಹೋಗುತ್ತಾರೆ. ಏಕೆಂದರೆ ಅವರುಗಳಿಗೆ ಫ್ರೆಶ್ ಬುದ್ಧಿ ಇದೆ. ಅವರುಗಳದ್ದೇ ವೃದ್ಧಿಯಾಗಿದೆ. ಸತೋ ರಜೋ ತಮೋವಿನಲ್ಲಿ ಬರುತ್ತಾರಲ್ಲವೇ? ನೀವು ತಿಳಿಯುತ್ತೀರಿ, ಎಲ್ಲವನ್ನು ವಿದೇಶದಿಂದಲೇ ಕಲಿಯುತ್ತಾರೆ. ಇದನ್ನು ಸಹ ನೀವು ತಿಳಿಯುತ್ತೀರಿ. ಸತ್ಯುಗದಲ್ಲಿ ಮಹಲ್ ಇತ್ಯಾದಿ ಮಾಡುವುದರಲ್ಲಿ ಯಾವುದೇ ಸಮಯ ಹಿಡಿಸುವುದಿಲ್ಲ. ಒಬ್ಬರ ಬುದ್ಧಿಗೆ ಬಂತು ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಒಂದನ್ನು ಮಾಡಿದ ನಂತರ ಸಾಕಷ್ಟನ್ನು ಮಾಡುತ್ತಾ ಹೋಗುತ್ತಾರೆ. ಬುದ್ಧಿಯಲ್ಲಿ ಬರುತ್ತದಲ್ಲವೇ? ವಿಜ್ಞಾನಿಗಳು ನಿಮ್ಮ ಬಳಿ ಬಂದಾಗ ಅವರ ಬುದ್ಧಿ ಶ್ರೇಷ್ಠವಾಗುತ್ತದೆ. ತಕ್ಷಣ ಮಹಲ್ ಮಾಡುತ್ತಿರುತ್ತಾರೆ. ಇಲ್ಲಿ ಮನೆ ಅಥವಾ ಮಂದಿರ ಮಾಡುವುದರಲ್ಲಿ ಹನ್ನೆರಡು ತಿಂಗಳು ಹಿಡಿಸುತ್ತದೆ. ಅಲ್ಲಂತೂ ಇಂಜಿನಿಯರ್ ಇತ್ಯಾದಿ ಎಲ್ಲರೂ ಬುದ್ಧಿವಂತರಾಗಿರುತ್ತಾರೆ. ಅದು ಸ್ವರ್ಣಿಮ ಯುಗವೇ ಆಗಿದೆ. ಕಲ್ಲು ಇತ್ಯಾದಿ ಅಂತೂ ಇರುವುದೇ ಇಲ್ಲ. ಈಗ ನೀವು ಕುಳಿತು ಆಲೋಚನೆ ಮಾಡುತ್ತಿರುತ್ತೀರಿ, ನಾವು ಈ ಹಳೆಯ ಶರೀರವನ್ನು ಬಿಡುತ್ತೇವೆ, ನಂತರ ಮನೆಗೆ ಹೋಗುತ್ತೇವೆ, ಅಲ್ಲಿಂದ ಪುನಃ ಸತ್ಯುಗಕ್ಕೆ ಯೋಗ ಬಲದಿಂದ ಜನ್ಮ ತೆಗೆದುಕೊಳ್ಳುತ್ತೇವೆ. ಮಕ್ಕಳಿಗೆ ಖುಷಿ ಏಕೆ ಇರುವುದಿಲ್ಲ? ಚಿಂತನೆ ಏಕೆ ನಡೆಯುವುದಿಲ್ಲ? ಮೋಸ್ಟ್ ಸರ್ವಿಸೇಬಲ್ ಮಕ್ಕಳು ಯಾರಿದ್ದಾರೆ ಅವರುಗಳ ಚಿಂತನೆ ಖಂಡಿತ ನಡೆಯುತ್ತಿರುತ್ತದೆ. ಉದಾಹರಣೆಗೆ ಬ್ಯಾರಿಸ್ಟರಿ ಪಾಸ್ ಮಾಡುತ್ತಾರೆ. ಆಗ ನಾನು ಇದನ್ನು ಮಾಡುತ್ತೇನೆ, ಇದನ್ನು ಮಾಡುತ್ತೇನೆ ಎಂದು ಬುದ್ಧಿಯಲ್ಲಿ ನಡೆಯುತ್ತದಲ್ಲವೇ? ನೀವು ಸಹ ತಿಳಿಯುತ್ತೀರಿ, ನಾವು ಈ ಶರೀರವನ್ನು ಬಿಟ್ಟು ಹೋಗಿ ಈ ದೇವತೆ ಆಗುತ್ತೇವೆ. ನೆನಪಿನಿಂದಲೇ ನಿಮ್ಮ ಆಯಸ್ಸು ವೃದ್ಧಿಯನ್ನು ಹೊಂದುತ್ತದೆ. ಈಗಂತೂ ಪಾರಲೌಕಿಕ ತಂದೆಯ ಮಕ್ಕಳಾಗಿದ್ದಾರೆ. ಈ ಗ್ರೇಡ್ ಬಹಳ ಶ್ರೇಷ್ಠವಾಗಿದೆ. ನೀವು ಈಶ್ವರೀಯ ಪರಿವಾರದವರಾಗಿದ್ದೀರಿ. ಅವರದ್ದು ಬೇರೆ ಯಾವುದೇ ಸಂಬಂಧ ಇಲ್ಲ. ಸಹೋದರ ಸಹೋದರಿಗಿಂತಲೂ ಶ್ರೇಷ್ಠತೆಗೆ ತೆಗೆದುಕೊಂಡು ಹೋಗಿದೆ. ಸಹೋದರ ಸಹೋದರ ಎಂದು ತಿಳಿಯಿರಿ. ಇದನ್ನು ಬಹಳ ಪ್ರಾಕ್ಟೀಸ್ ಮಾಡಬೇಕು. ಸಹೋದರನ ನಿವಾಸ ಎಲ್ಲಿದೆ? ಈ ಸಿಂಹಾಸನದಲ್ಲಿ ಅಕಾಲ ಆತ್ಮ ಇರುತ್ತದೆ. ಎಲ್ಲ ಆತ್ಮಗಳ ಈ ಸಿಂಹಾಸನ ಕೊಳೆತು ಹೋಗಿದೆ. ಆತ್ಮ ಈ ಸಿಂಹಾಸನದಲ್ಲಿ ಕುಳಿತು ವಿರಾಜಮಾನವಾಗುತ್ತದೆ. ಭ್ರುಕುಟಿಯ ಮಧ್ಯದಲ್ಲಿ ಏನಿದೆ? ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಆತ್ಮ ಸಂಪೂರ್ಣ ಸೂಕ್ಷ್ಮ ಆಗಿದೆ, ನಕ್ಷತ್ರದಂತಿದೆ. ತಂದೆ ಸಹ ಹೇಳುತ್ತಾರೆ, ನಾನೂ ಸಹ ಬಿಂದು ಆಗಿದ್ದೇನೆ.
ನಾನೇನಾದರೂ ನಿಮಗಿಂತಲೂ ದೊಡ್ಡವನಾಗಿದ್ದೇನೆಯೇ? ನೀವು ತಿಳಿಯುತ್ತೀರಿ, ನಾವು ಶಿವಬಾಬನ ಸಂತಾನರಾಗಿದ್ದೇವೆ. ಈಗ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಆದ್ದರಿಂದ ತನ್ನನ್ನು ಸಹೋದರ ಸಹೋದರ ಆತ್ಮನೆಂದು ತಿಳಿಯಿರಿ. ತಂದೆ ನಿಮಗೆ ಸನ್ಮುಖದಲ್ಲಿ ಓದಿಸುತ್ತಿದ್ದಾರೆ. ಮುಂದೆ ಸಾಗುತ್ತಾ ಇನ್ನೂ ಆಕರ್ಷಣೆ ಆಗುತ್ತಾ ಹೋಗುತ್ತದೆ. ಈ ವಿಘ್ನ ಸಹ ಡ್ರಾಮಾನುಸಾರವಾಗಿ ಬೀಳುತ್ತಿರುತ್ತದೆ. ಈಗ ತಂದೆ ಹೇಳುತ್ತಾರೆ, ನೀವು ಪತಿತರಾಗಬಾರದು. ಇದು ಸುಗ್ರೀವಾಜ್ಞೆಯಾಗಿದೆ. ಈಗಂತೂ ಇನ್ನೂ ತಮೋ ಪ್ರಧಾನರಾಗಿದ್ದಾರೆ. ವಿಕಾರದ ಹೊರತು ಇರಲು ಸಾಧ್ಯವಿಲ್ಲ. ಸಾರಾಯಿಯನ್ನು ಕುಡಿಯಬೇಡಿ ಎಂದು ಹೇಗೆ ಸರ್ಕಾರ ಹೇಳುತ್ತದೆ, ಅಂದಹಾಗೆ ಸಾರಾಯಿಯನ್ನು ಬಿಟ್ಟು ಇರುವುದಕ್ಕೂ ಸಾಧ್ಯವಿಲ್ಲ. ನಂತರ ಅವರುಗಳಿಗೆಯೇ ಸಾರಾಯಿಯನ್ನು ಕುಡಿಸಿ ಇಂತಹ ಸ್ಥಳದಲ್ಲಿ ಬಾಂಬ್ ಸಹಿತವಾಗಿ ಬಿದ್ದುಬಿಡಿ ಎಂದು ನಿರ್ದೇಶನ ಕೊಡುತ್ತಾರೆ. ಎಷ್ಟೊಂದು ನಷ್ಟವಾಗುತ್ತದೆ. ನೀವು ಇಲ್ಲಿ ಕುಳಿತು ಕುಳಿತೇ ವಿಶ್ವದ ಮಾಲೀಕರಾಗುತ್ತೀರಿ. ಅವರು ನಂತರ ಇಡೀ ವಿಶ್ವದ ವಿನಾಶಕ್ಕಾಗಿ ಅಲ್ಲಿ ಕುಳಿತು ಕುಳಿತೇ ಬಾಂಬ್ಸನ್ನು ಎಸೆಯುತ್ತಾರೆ. ಎಂತಹ ಪೈಪೋಟಿ ಇದೆ! ನೀವು ಇಲ್ಲಿ ಕುಳಿತು ಕುಳಿತೇ ತಂದೆಯನ್ನು ನೆನಪು ಮಾಡುತ್ತೀರಿ ಹಾಗೂ ವಿಶ್ವದ ಮಾಲೀಕರಾಗುತ್ತೀರಿ. ಹೇಗಾದರೂ ಮಾಡಿ ತಂದೆಯನ್ನು ಖಂಡಿತ ನೆನಪು ಮಾಡಬೇಕು. ಇದರಲ್ಲಿ ಹಠಯೋಗ ಮಾಡುವ ಅಥವಾ ಆಸನ ಇತ್ಯಾದಿಯನ್ನು ಹಾಕುವ ವಿಚಾರ ಇಲ್ಲ. ಬಾಬಾ ಯಾವುದೇ ತೊಂದರೆ ಕೊಡುವುದಿಲ್ಲ. ಹೇಗಾದರೂ ಕುಳಿತುಕೊಳ್ಳಿ, ಕೇವಲ ನೀವು ನೆನಪು ಮಾಡಿ. ನಾವು ಅತಿ ಪ್ರಿಯವಾದ ಮಕ್ಕಳಾಗಿದ್ದೇವೆ. ಬೆಣ್ಣೆಯಿಂದ ಕೂದಲು ತೆಗೆದಂತೆ ನಿಮಗೆ ಚಕ್ರಾಧಿಪತ್ಯ ಸಿಗುತ್ತದೆ. ಕ್ಷಣದಲ್ಲಿ ಜೀವನ್ಮುಕ್ತಿ ಎಂದು ಹಾಡುತ್ತಾರೆ. ಎಲ್ಲಾದರೂ ಕುಳಿತುಕೊಳ್ಳಿ, ಸುತ್ತಾಡಿ ತಿರುಗಾಡಿ ತಂದೆಯನ್ನು ನೆನಪು ಮಾಡಿ. ಪವಿತ್ರ ಆಗದ ಹೊರತು ಹೇಗೆ ಹೋಗುತ್ತೀರಿ? ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಯಾವಾಗ ಧರ್ಮರಾಜನ ಬಳಿ ಹೋಗುತ್ತಾರೆ, ಆಗ ಎಲ್ಲರ ಲೆಕ್ಕಾಚಾರ ಚುಕ್ತವಾಗುತ್ತದೆ. ಪವಿತ್ರರಾದಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಇಂಪ್ಯೂರ್ ಆಗಿದ್ದರೆ ಒಣಗಿರುವ ರೊಟ್ಟಿಯನ್ನು ತಿನ್ನುತ್ತಾರೆ. ತಂದೆಯನ್ನು ನೆನಪು ಮಾಡಿದಷ್ಟು ಪಾಪ ತುಂಡಾಗುತ್ತದೆ. ಇದರಲ್ಲಿ ಖರ್ಚು ಇತ್ಯಾದಿಯ ಯಾವ ವಿಚಾರ ಇಲ್ಲ. ಭಲೆ ಮನೆಯಲ್ಲಿ ಕುಳಿತುಕೊಂಡಿರಿ, ತಂದೆಯಿಂದಲೂ ಮಂತ್ರ ತೆಗೆದುಕೊಳ್ಳಿ. ಇದು ಮಾಯೆಯನ್ನು ವಶ ಮಾಡಿಕೊಳ್ಳುವ ಮಂತ್ರ ಆಗಿದೆ. ಮನ್ಮನಾಭವ.
ಈ ಮಂತ್ರ ಸಿಕ್ಕಿತು, ನಂತರ ಭಲೆ ಮನೆಗೆ ಹೋಗಿ. ಬಾಯಿಂದ ಏನನ್ನೂ ಮಾತನಾಡಬಾರದು. ಆಲಿಫ್ ಮತ್ತು ಬೆ ಚಕ್ರಾಧಿಪತ್ಯವನ್ನು ನೆನಪು ಮಾಡಿ. ನೀವು ತಿಳಿಯುತ್ತೀರಿ, ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತೋಪ್ರಧಾನರಾಗುತ್ತೇವೆ, ಪಾಪ ತುಂಡಾಗುತ್ತದೆ. ಬಾಬಾ ತನ್ನ ಅನುಭವವನ್ನು ಸಹ ತಿಳಿಸುತ್ತಾರೆ. ಭೋಜನದಲ್ಲಿ ಕುಳಿತುಕೊಳ್ಳುತ್ತೇನೆ. ಸರಿ, ನಾನು ಬಾಬನನ್ನು ನೆನಪು ಮಾಡಿ ತಿನ್ನುತ್ತೇನೆ. ನಂತರ ತಕ್ಷಣ ಮರೆತು ಹೋಗುತ್ತೇನೆ. ಏಕೆಂದರೆ ಅವರ ತಲೆಯ ತುಂಬ ಜವಾಬ್ದಾರಿ ಇದೆ. ಇಂಥವರ ಆತ್ಮ ಬಹಳ ಸರ್ವಿಸ್ ಮಾಡುತ್ತದೆ. ಅವರನ್ನು ನೆನಪು ಮಾಡಬೇಕೆಂದು ಎಷ್ಟೊಂದು ಆಲೋಚನೆಯನ್ನು ಮಾಡಬೇಕಾಗುತ್ತದೆ. ಸರ್ವೀಸೇಬಲ್ ಮಕ್ಕಳನ್ನು ಬಹಳ ಪ್ರೀತಿ ಮಾಡುತ್ತಾರೆ. ನಿಮಗೂ ಸಹ ಹೇಳುತ್ತಾರೆ, ಈ ಶರೀರದಲ್ಲಿ ಯಾವ ಆತ್ಮ ವಿರಾಜಮಾನ ಆಗಿದೆ ಅವರನ್ನು ನೆನಪು ಮಾಡಿ. ಇಲ್ಲಿ ನೀವು ಬರುವುದೇ ಶಿವಬಾಬನ ಬಳಿ. ತಂದೆ ಅಲ್ಲಿಂದ ಕೆಳಗೆ ಬಂದಿದ್ದಾರೆ. ಭಗವಂತ ಬಂದಿದ್ದಾರೆಂದು ನೀವು ಎಲ್ಲರಿಗೂ ಹೇಳುತ್ತೀರಿ, ಆದರೆ ತಿಳಿದುಕೊಳ್ಳುವುದಿಲ್ಲ. ಯುಕ್ತಿಯಿಂದ ತಿಳಿಸಿಕೊಡಬೇಕು. ಲೌಕಿಕ ಹಾಗೂ ಪಾರಲೌಕಿಕ ಇಬ್ಬರು ತಂದೆ ಇದ್ದಾರೆ. ಈಗ ಪಾರಲೌಕಿಕ ತಂದೆ ರಾಜ್ಯವನ್ನು ಕೊಡುತ್ತಿದ್ದಾರೆ. ಹಳೆಯ ಜಗತ್ತಿನ ವಿನಾಶ ಸಹ ಸನ್ಮುಖದಲ್ಲಿ ನಿಂತಿದೆ. ಒಂದು ಧರ್ಮದ ಸ್ಥಾಪನೆ ಅನೇಕ ಧರ್ಮದ ವಿನಾಶವಾಗುತ್ತದೆ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮವಾಗುತ್ತದೆ. ಇದು ಯೋಗ ಅಗ್ನಿಯಾಗಿದೆ. ಇದರಿಂದ ನೀವು ತಮೋಪ್ರಧಾನದಿಂದ ಸತೋಪ್ರಧಾನರಾಗುತ್ತೀರಿ. ಈ ವಿಧಾನವನ್ನು ತಂದೆಯೇ ತಿಳಿಸಿದ್ದಾರೆ. ನೀವು ಮಕ್ಕಳು ತಿಳಿದಿದ್ದೀರಿ. ತಂದೆ ಎಲ್ಲರನ್ನೂ ಸುಂದರ ಹೂವನ್ನಾಗಿ ಮಾಡಿ ನಯನಗಳಲ್ಲಿ ಕೂರಿಸಿಕೊಂಡು ಕರೆದೊಯ್ಯುತ್ತಾರೆ. ಯಾವ ನಯನ? ಜ್ಞಾನದ್ದು. ಆತ್ಮಗಳನ್ನು ಕರೆದೊಯ್ಯುತ್ತಾರೆ. ತಿಳಿಯುತ್ತೀರಿ, ಖಂಡಿತ ಹೋಗಬೇಕು. ಅದಕ್ಕೂ ಮೊದಲು ತಂದೆಯಿಂದ ಆಸ್ತಿಯನ್ನೇಕೆ ತೆಗೆದುಕೊಳ್ಳಬಾರದು? ಸಂಪಾದನೆ ಬಹಳ ದೊಡ್ಡದಿದೆ. ತಂದೆಯನ್ನು ಮರೆಯುವುದರಿಂದ ನಂತರ ನಷ್ಟ ಸಹ ಬಹಳ ಇದೆ. ಪರಿಪಕ್ವ ವ್ಯಾಪಾರಿಯಾಗಿ ತಂದೆಯನ್ನು ನೆನಪು ಮಾಡುವುದರಿಂದಲೇ ಆತ್ಮ ಪವಿತ್ರವಾಗುತ್ತದೆ. ನಂತರ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಹೋಗಿ ತೆಗೆದುಕೊಳ್ಳುತ್ತದೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿ ಈ ಅಭ್ಯಾಸವನ್ನು ಪರಿಪಕ್ವವಾಗಿಟ್ಟುಕೊಳ್ಳಬೇಕು. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಿಂದ ಓದುತ್ತೀರಿ. ಆಗ ದೋಣಿ ಪಾರಾಗುತ್ತದೆ. ಶಿವಾಲಯಕ್ಕೆ ಹೊರಟು ಹೋಗುತ್ತೀರಿ. ಚಂದ್ರಕಾಂತ ವೇದಾಂತದಲ್ಲಿಯೂ ಈ ಕಥೆ ಇದೆ. ಬೋಟ್ ಹೇಗೆ ನಡೆಯುತ್ತದೆ? ಮಧ್ಯ ಇಳಿಯುತ್ತಾರೆ, ಯಾವುದೋ ವಸ್ತುವಿನಲ್ಲಿ ಮನಸ್ಸಾಗುತ್ತದೆ.
ಹಡಗು ಹೊರಟು ಹೋಗುತ್ತದೆ. ಈ ಭಕ್ತಿ ಮಾರ್ಗದ ಶಾಸ್ತ್ರ ಮತ್ತೂ ಆಗುತ್ತದೆ. ನೀವು ಓದುತ್ತೀರಿ. ನಂತರ ಯಾವಾಗ ಬಾಬಾ ಬರುತ್ತಾರೆ ಆಗ ಇದೆಲ್ಲವನ್ನು ಬಿಡಿಸಿಬಿಡುತ್ತಾರೆ. ತಂದೆ ಎಲ್ಲರನ್ನು ಕರೆದೊಯ್ಯಲು ಬರುತ್ತಾರೆ. ಭಾರತದ ಉತ್ಥಾನ ಹಾಗೂ ಪತನ ಹೇಗೆ ಆಗುತ್ತದೆ? ಎಷ್ಟು ಸ್ಪಷ್ಟವಾಗಿದೆ. ಇವರು ಸುಂದರ ಹಾಗೂ ಕಪ್ಪು ಆಗುತ್ತಾರೆ. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ. ಕೇವಲ ಒಬ್ಬರಂತೂ ಆಗುವುದಿಲ್ಲ. ಇದೆಲ್ಲವನ್ನು ತಿಳಿಸಿಕೊಡಬೇಕು. ಶ್ರೀಕೃಷ್ಣನದ್ದು ಸಹ ತಿಳಿಸಿಕೊಡಬೇಕು. ಕಪ್ಪು ಹಾಗೂ ಸುಂದರ. ಸ್ವರ್ಗಕ್ಕೆ ಹೋಗುತ್ತಾನೆಂದರೆ ನರಕವನ್ನು ಕಾಲಿನಲ್ಲಿ ಒದೆಯುತ್ತಾನೆ. ಈ ಚಿತ್ರದಲ್ಲಿ ಸ್ಪಷ್ಟವಾಗಿದೆ ಅಲ್ಲವೇ? ನಿಮ್ಮ ರಾಜ್ಯಭಾರದ ಚಿತ್ರ ಸಹ ಮಾಡಲಾಗಿತ್ತು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ತಂದೆಯ ಸುಗ್ರೀವಾಜ್ಞೆಯನ್ನು ಪಾಲನೆ ಮಾಡಲು ನಾವಾತ್ಮ ಸಹೋದರ ಸಹೋದರಾಗಿದ್ದೇವೆ. ಭ್ರುಕುಟಿಯ ಮಧ್ಯದಲ್ಲಿ ನಮ್ಮ ನಿವಾಸ ಇದೆ. ನಾವು ಪಾರಲೌಕಿಕ ತಂದೆಯ ಮಕ್ಕಳಾಗಿದ್ದೇವೆ. ಇದು ನಮ್ಮ ಈಶ್ವರೀಯ ಪರಿವಾರ ಆಗಿದೆ ಎಂಬ ಈ ಸ್ಮೃತಿಯಲ್ಲಿರಬೇಕು. ದೇಹಿ ಅಭಿಮಾನಿಯಾಗುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಎರಡು, ಧರ್ಮರಾಜನ ಶಿಕ್ಷೆಗಳಿಂದ ಬಿಡುಗಡೆ ಹೊಂದಲು ತನ್ನ ಎಲ್ಲ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಮಾಯೆಯನ್ನು ವಶ ಮಾಡಿಕೊಳ್ಳುವ ಯಾವ ಮಂತ್ರ ಸಿಕ್ಕಿದೆ ಅದನ್ನು ನೆನಪಿಟ್ಟುಕೊಳ್ಳುತ್ತಾ ಸತೋಪ್ರಧಾನರಾಗಬೇಕು. ವರದಾನ: ಬಿಂದು ರೂಪದಲ್ಲಿ ಸ್ಥಿತರಾಗಿ ಅನ್ಯರಿಗೂ ಡ್ರಾಮಾದ ಬಿಂದುವಿನ ಸ್ಮೃತಿ ತರಿಸುವಂತಹ ವಿಘ್ನ ವಿನಾಶಕರಾಗಿ. ಬಿಂದು ರೂಪದಲ್ಲಿ ಸ್ಥಿತರಾಗಿ ಅನ್ಯರಿಗೂ ಡ್ರಾಮಾದ ಬಿಂದುವಿನ ಸ್ಮೃತಿ ತರಿಸುವಂತಹ ವಿಘ್ನ ವಿನಾಶಕರಾಗಿ. ಯಾವ ಮಕ್ಕಳು ಯಾವುದೇ ಮಾತಿನಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಹಾಕುವುದಿಲ್ಲ, ಸದಾ ಬಿಂದು ರೂಪದಲ್ಲಿ ಸ್ಥಿತರಿದ್ದು ಪ್ರತಿ ಕಾರ್ಯದಲ್ಲಿ ಅನ್ಯರಿಗೂ ಸಹ ಡ್ರಾಮಾದ ಬಿಂದುವಿನ ಸ್ಮೃತಿ ತರಿಸುತ್ತಾರೆ, ಅವರಿಗಷ್ಟೇ ವಿಘ್ನ ವಿನಾಶಕರು ಎನ್ನುತ್ತಾರೆ. ಅವರು ಅನ್ಯರನ್ನು ಸಹ ಸಮರ್ಥರನ್ನಾಗಿ ಮಾಡಿ ಸಫಲತೆಯ ಗುರಿಯ ಸಮೀಪ ಕರೆತರುತ್ತಾರೆ. ಅವರು ಸೀಮಿತದ ಸಫಲತೆಯ ಪ್ರಾಪ್ತಿಯನ್ನು ನೋಡಿ ಖುಷಿಯಾಗುವುದಿಲ್ಲ, ಆದರೆ ಅಪರಿಮಿತದ ಸಫಲತಾ ಮೂರ್ತಿಯಾಗುತ್ತಾರೆ. ಸದಾ ಏಕರಸ ಒಂದು ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತಾರೆ. ಅವರು ತನ್ನ ಸಫಲತೆಯ ಸ್ವಸ್ಥಿತಿಯಿಂದ ಅಸಫಲತೆಯನ್ನು ಸಹ ಪರಿವರ್ತನೆ ಮಾಡಿಬಿಡುತ್ತಾರೆ. ಸ್ಲೋಗನ್: ಆಶೀರ್ವಾದಗಳನ್ನು ತೆಗೆದುಕೊಳ್ಳಿ, ಆಶೀರ್ವಾದಗಳನ್ನು ಕೊಡಿ, ಆಗ ಬಹಳ ಬೇಗ ಮಾಯಾಜೀತರಾಗುತ್ತೀರಿ.
ಆಶೀರ್ವಾದಗಳನ್ನು ತೆಗೆದುಕೊಳ್ಳಿ, ಆಶೀರ್ವಾದಗಳನ್ನು ಕೊಡಿ, ಆಗ ಬಹಳ ಬೇಗ ಮಾಯಾಜೀತರಾಗುತ್ತೀರಿ.
ಓಂ ಶಾಂತಿ.